ಆತ್ಮೀಯ ಬಂಧುಗಳೇ, ಗುರುಪೂರ್ಣಿಮೆಯ ಪ್ರಯುಕ್ತ ಒಬ್ಬ ಶ್ರೇಷ್ಠ ಗುರುವಾಗಿ ಜಗತ್ತಿಗೆ ಮಾರ್ಗದರ್ಶನ ಮಾಡಿದಂಥ ಪರಮಪೂಜ್ಯ ಸ್ವಾಮಿ ರಂಗನಾಥಾನಂದಜಿ ಮಹಾರಾಜರವರ ಕುರಿತಾಗಿ ನಾವು ಚಿಂತನೆಯನ್ನು ಮಾಡ್ತಾ ಇದ್ವಿ. ಇದೊಂದು ರೀತಿ ಗುರುಚರಿತ್ರೆ ಪಾರಾಯಣ ನನ್ನ ಮಟ್ಟಿಗೆ. ಅಂಥ ಅಪರೂಪದ ಗುರುಗಳನ್ನು ಜಗತ್ತು ಕಾಣುವುದು ಅದು ಕೂಡ ಅಪರೂಪವೇ. ಅಂತಹ ಮಹಾನ್ ವ್ಯಕ್ತಿ ಪರಮಪೂಜ್ಯ ಸ್ವಾಮಿ ರಂಗನಾಥಾನಂದಜಿ ಮಹಾರಾಜರವರು. ಅವರ ವ್ಯಕ್ತಿತ್ವದ ಬಗ್ಗೆ ತಿಳಿತಾ ಹೋದಂತೆ ಅವರ ಕೃತಿಗಳು, ಅವರ ಮಾತಿನ ಶೈಲಿ, ಅವರ ಜೀವನ ಪ್ರತಿಯೊಂದು ಕ್ಷಣವೂ ಕೂಡ ತೊಂಬತ್ತೇಳು ವರ್ಷ ಅವರು ಬದುಕಿದ್ದು, ತೊಂಬತ್ತೇಳು ವರ್ಷದ ಪ್ರತಿ ಕ್ಷಣವೂ ಕೂಡ ಪ್ರತಿಯೊಬ್ಬರಿಗೂ ಒಂದು ಅಧ್ಯಯನದ ವಸ್ತು. ಅಂತಹ ಪರಮ ಪೂಜ್ಯರು ಕೇರಳದ ತ್ರಿಶೂರ ಹತ್ತಿರ ಇರತಕ್ಕಂಥ ತ್ರಿಕ್ಕೂರು ಅನ್ನುವ ಸಣ್ಣ ಹಳ್ಳಿಯಲ್ಲಿ ಅವರ ಜನನವಾಯಿತು. ಅವರ ಸಾವಿರದ ಒಂಬೈನೂರ ಎಂಟು ಡಿಸೆಂಬರ್ ಹದಿನೈದರಂದು ಅವರ ಜನನ. ತಂದೆ ನೀಲಕಂಠ ಶಾಸ್ತ್ರಿಗಳು, ತಾಯಿ ಲಕ್ಷ್ಮೀದೇವಿ. ಅವರ ಉದರದಿಂದ ಜನಿಸಿದಂಥ ಮಹಾಪುರುಷ ಅಲ್ಲೇ ಪಕ್ಕದಲ್ಲಿದ್ದಂಥ ಶಂಕರಾಚಾರ್ಯರ ಜನ್ಮಸ್ಥಳವು ಕಾಲಡಿಯಲ್ಲಿ ಸಮೀಪ. ಲಾಲ್ ಕೃಷ್ಣ ಅಡ್ವಾಣಿಯವರು ಹೇಳಿದಂತೆ ಶಂಕರಾಚಾರ್ಯರ ಆ ಭಾಗದಲ್ಲೇ ಅವರು ಹುಟ್ಟಿದ್ದರಿಂದ ನನಗನಿಸುತ್ತೆ ಶಂಕರಾಚಾರ್ಯರು ಮತ್ತೊಮ್ಮೆ ಹುಟ್ಟಿ ಬಂದಿದ್ದಾರೋ ಅಂತ ಭಾಸವಾಗುತ್ತದೆ ಅಂತ ಅಡ್ವಾಣಿಯವರು ಸ್ವಾಮಿ ರಂಗನಾಥಾನಂದಜಿಯವರ ವ್ಯಕ್ತಿತ್ವದ ಬಗ್ಗೆ ಹೇಳಿದಂಥ ಮಾತು. ಅಲ್ಲಿ ಹುಟ್ಟಿ ಅಲ್ಲೇ ತ್ರಿಶೂರ್ನಲ್ಲಿ ವಿವೇಕೋದಯ ಅನ್ನುವ ಶಾಲೆಯಲ್ಲಿ ಪೂಜ್ಯರು ವಿದ್ಯಾಭ್ಯಾಸವನ್ನು ಮಾಡಿದರು. ಅವರ ಊರಿನಲ್ಲಿ ಪ್ರಾಥಮಿಕ ಶಾಲೆಗೆ ಹೋಗಬೇಕಾದ್ರೆ ಮತ್ತು ಆ ಪ್ರೌಢಶಾಲೆಗೆ ಹೋಗಬೇಕಾದ್ರೆ ಮಧ್ಯೆ ಒಂದು ನದಿ ಇತ್ತು. ಆ ನದಿಯನ್ನು ಈಜ್ಕೊಂಡು ಹೋಗಿ ಅವರು ಶಾಲೆಗೆ ಹೋಗ್ತಾ ಇದ್ರು ಅಂತ. ಮೊದಲೇ ಹೋಗಿ ಆಮೇಲೆ ಅದೆಲ್ಲ ಬಟ್ಟೆ ಎಲ್ಲ ಒಣಗಿದ ಮೇಲೆ ಮತ್ತೆ ಹೀಗೆ ಅವರೇ ಒಂದು ಅದಕ್ಕೆ ಬೇಕಾದಂಥ ಏರ್ಪಾಟನ್ನು ಮಾಡಿಕೊಂಡಿದ್ರು.
ಬಾಲ್ಯದಿಂದಲೇ ಇದ್ದಾಗಲೂ ಕೂಡ ಪೂಜ್ಯರು ಸಾಹಸಮಯ ಜೀವನ ಅವರದು. ಯಾವತ್ತೂ ಕೂಡ ನಿಷ್ಕ್ರಿಯರಾಗಿ ಇದ್ದಂಥವರಲ್ಲ. ಸದಾ ತೊಂಬತ್ತೇಳು ವಯಸ್ಸಿನವರೆಗೂ ಅವ್ರನ್ನ ನೋಡಿದಂಥವರು ಹೇಳುವಂಥ ಒಂದೇ ಮಾತು, ನಿರಂತರ ಕ್ರಿಯಾಶೀಲತೆ, ಉತ್ಸಾಹ, ನಿರ್ಭಯತೆ. ಯಾರಲ್ಲಾದರೂ ಅವರು ಉತ್ಸಾಹವನ್ನು, ನಿರ್ಭಯತೆಯನ್ನು ಮತ್ತು ನಗುಮುಖವನ್ನು ನೋಡಿದರೆ ಬಹಳ ಅವರು ಕೂಡ ಸಂತೋಷ ಪಡ್ತಿದ್ದರು ಮತ್ತು ಅವರು ಹಾಗೆ ಇದ್ದರು. ಬೇರೆಯವ್ರಲ್ಲಿ ಅದನ್ನು ಕಂಡಾಗ ಅವರು ಪ್ರೋತ್ಸಾಹಿಸ್ತಾ ಇದ್ದರು ಅಂತ. ಹಾಗೆ ಅಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ಆ ಸಮಯದಲ್ಲೇ ಅವರಿಗೆ ಸ್ವಾಮಿ ವಿವೇಕಾನಂದರ ಕೃತಿಗಳ ಜೀವನ ಸಂದೇಶಗಳ ಒಂದು ಪರಿಚಯ ಆಯಿತು. ಅದನ್ನು ಆಳವಾಗಿ ಅಧ್ಯಯನ ಮಾಡಿದ ಪೂಜ್ಯರು ನಂತರ ತ್ರಿಶೂರಿಗೆ ಸ್ವಾಮಿ ಸಿದ್ದೇಶ್ವರಾನಂದಜಿ ಅಂತ ಹೇಳಿ ಆವಾಗಿನ ಮೈಸೂರು ಆಶ್ರಮದ ಅಧ್ಯಕ್ಷರು, ಮಹಾನ್ ಸಂತರು ಕೂಡ, ಅವರ ಸಂಪರ್ಕಕ್ಕೆ ಬಂದರು. ಹೀಗೆ ಅವರ ಜೊತೆಗೆ ಬರ್ತೇನೆ, ನಾನು ಕೂಡ ಆಶ್ರಮ ಸೇರಬೇಕು ಅಂತ ಅಭಿಪ್ರಾಯವನ್ನು ಹೇಳಿದರು. ಸಿದ್ದೇಶ್ವರಾನಂದರು ಅವರನ್ನ ಆಗ್ತಾನೆ ಅಲ್ಲಿ ಊಟಿಗೆ ಕರ್ಕೊಂಬಂದರು. ಊಟಿ ಮಠಕ್ಕೆ ಆಗ್ತಾನೆ ಅಲ್ಲಿ ಸ್ವಲ್ಪ ದಿನ ಇರುವುದಕ್ಕಾಗಿ ಶ್ರೀರಾಮಕೃಷ್ಣರ ನೇರ ಶಿಷ್ಯರಲ್ಲಿ ಒಬ್ಬರಾದಂಥ ಮಹಾಪುರುಷ ಮಹಾರಾಜ್ ಎಂದೇ ಹೆಸರಾದಂಥ ಸ್ವಾಮಿ ಶಿವಾನಂದಜಿಯವರು ಅಲ್ಲಿ ಆಗಮಿಸಿದರು. ಆವಾಗ ಅವರು ರಂಗನಾಥಾನಂದಜಿಯವರಿಗೆ, ಅಂದರೆ ಶಂಕರನ್ ಅಂತ ಅವರ ಹೆಸರು, ಅವರಿಗೆ ಮಂತ್ರದೀಕ್ಷೆಯನ್ನು ಕೊಡ್ತಾರೆ. ಆ ಮಂತ್ರದೀಕ್ಷೆಯನ್ನು ಪಡೆಯೋಕ್ಕಿಂತ ಮೊದಲೇ ಪೂಜ್ಯ ಸ್ವಾಮಿ ರಂಗನಾಥಾನಂದಜಿಯವರೇ ತಮ್ಮ ಅನುಭವವನ್ನು ಒಂದು ಕಡೆ ಹೇಳ್ಕೊಂಡಿದ್ದಾರೆ. ನಮ್ಮ ಮನೆಯ ಪಕ್ಕದಲ್ಲಿ ಒಂದು ಶಿವ ದೇವಾಲಯವಿತ್ತು. ಆ ಶಿವ ದೇವಾಲಯ ತುಂಬ ಎತ್ತರದಲ್ಲಿತ್ತು. ನನಗೆ ಒಂದು ಸಾರಿ ಆ ಶಿವನ ಲಿಂಗದಿಂದ ಒಂದು ಜ್ಯೋತಿ ಒಂದು ಬಂದು ಇಡೀ ಶಿವನ ದರ್ಶನವಾಗಿ ಅವತ್ತು ನಾನೊಂದು ಆ ರೀತಿಯಾದಂಥ ಒಂದು ಸ್ವಪ್ನವನ್ನು ಕಂಡಿದ್ದೆ. ಆವಾಗ ಒಬ್ಬ ವ್ಯಕ್ತಿ ನನಗೆ ಈ ರೀತಿ ಶಿವನ ಹತ್ತಿರ ಕರೆದುಕೊಂಡು ಹೋದಂಥ ದೃಶ್ಯವನ್ನು ಕಂಡಿದ್ದೆ. ಇಲ್ಲಿ ಊಟಿಗೆ ಬಂದು ಆ ಮಂತ್ರದೀಕ್ಷೆಯನ್ನು ಸ್ವೀಕರಿಸುವಾಗ ನನ್ನಲ್ಲಿ ಮತ್ತೊಮ್ಮೆ ರೋಮಾಂಚನವಾಯಿತು. ಆ ವ್ಯಕ್ತಿ ಇವರೇ ನನ್ನ ಗುರು ಅಂತ ನನಗೆ ಭಾಸವಾಯಿತು ಅಂತ. ಹೀಗೆ ತಮ್ಮ ಆಶ್ರಮ ಸೇರುವುದಕ್ಕಿಂತ ಮೊದಲೇ ಆದಂಥ ಆಧ್ಯಾತ್ಮಿಕ ಅನುಭವವೊಂದನ್ನು ಪೂಜ್ಯ ಸ್ವಾಮಿ ರಂಗನಾಥಾನಂದಜಿಯವರು ನಾ ಕಂಡ ಮಹಾಪುರುಷಜಿ ಅನ್ನುವ ವಿಷಯವಾಗಿ ಮಾತನಾಡ್ತಾ ಇದ್ದಾಗ ಉಪನ್ಯಾಸದಲ್ಲಿ ಹೇಳಿದ್ದಾರೆ. ಹೀಗೆ ಬಾಲ್ಯವೇ ಇಷ್ಟು ರೋಮಾಂಚನಕಾರಿಯಾಗಿ ಮತ್ತು ಆಧ್ಯಾತ್ಮಿಕ ಶಕ್ತಿಯಿಂದ ಕೂಡಿದಂಥದ್ದನ್ನು ನಾವು ಕಂಡಾಗ ಮುಂದಿನ ಅವರ ವಿರಾಟ್ ಆಧ್ಯಾತ್ಮಿಕ ಶಕ್ತಿಯಾಗಿ ಜಗತ್ತಿಗೆ ಹೇಗೆ ಮಾರ್ಗದರ್ಶನ ಮಾಡೋದರ ಮಾಡಿದರು ಅನ್ನೋದನ್ನು ನಾವು ಮತ್ತೆ ನಾಳೆ ನೋಡೋಣ.